T V twenty four Kannada ನ್ಯೂಸ್ಗೆ ಸ್ವಾಗತ. Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಮಂಗಳ ಕಾರ್ಯಾಲಯದಲ್ಲಿ ರಾಜ್ಯಾಧ್ಯಕ್ಷರು ಆದ ಯಲ್ಲಪ್ಪ ಫಕೀರಪ್ಪ ಹೊಸ್ಮನಿ ಇವರ ನೇತೃತ್ವದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿಯ ನೂತನ ಘಟಕ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಖಾನಾಪುರ ತಾಲೂಕು ನೂತನ ಘಟಕ ಉದ್ಘಾಟನೆಗೊಂಡಿದೆ. ಈ ಸಂದರ್ಭದಲ್ಲಿ ರಾಜ್ಯದ ಪದಾಧಿಕಾರಿಗಳು ಆದ ನಾಗರಾಜು ಬಿ ಕಟ್ಟಿಮನಿ, ಉತ್ತರ ಕನ್ನಡ ಜಿಲ್ಲೆಯ ಮಹಿಳಾ ಜಿಲ್ಲಾಧ್ಯಕ್ಷರು ಆದ ಅಕ್ಕಮ್ಮ, ಜಿಲ್ಲಾಧ್ಯಕ್ಷರು ಆದ ಪ್ರಕಾಶ್, ಖಾನಾಪುರ ತಾಲೂಕು ಅಧ್ಯಕ್ಷರು ಆದ ಕುಬೇರ್ ಜಾವೇದ್ ಸೇರಿ ಹಲವಾರು ಪದಾಧಿಕಾರಿಗಳು ಅಧಿಕಾರದ ಪ್ರಮಾಣ ಪತ್ರವನ್ನ ಸ್ವೀಕಾರ ಮಾಡಿದ್ರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಪತ್ರಕರ್ತ ಬಸವರಾಜು, ರಾಜ್ಯಾಧ್ಯಕ್ಷರು ಆದ ಯಲ್ಲಪ್ಪ ಫಕೀರಪ್ಪ ಹೊಸ್ಮನಿ ಮತ್ತು ಯುವ ಘಟಕದ ರಾಜ್ಯಾಧ್ಯಕ್ಷರು ಆದ ನಾಗರಾಜು ಕಟ್ಟಿಮನಿ ಸೇರಿ ಹಲವಾರು ಜನ ಸಂಘಟನೆಯ ಬಗ್ಗೆ ಮಾತನಾಡಿದರು.
ನಮಗಾಗಿ ಒಂದು ಸ್ಪೆಷಲ್ ಆಗಿ ಬಾವಿ ಕೊಡಬೇಕಾಗಿತ್ತು ನೀರು ಕುಡಿಲಿಕ್ಕೆ. ಯಾಕಂದ್ರೆ ನಾವು ಮುಟ್ಟಿದ್ರೆ ಅಶುದ್ಧ ಅಂತ ಹೇಳಿ ಸಗಣಿ ಹಾಕೋದನ್ನು ನೋಡ್ತಿದ್ವಿ ಪ್ರಿಯರೇ. ಬಂಧುಗಳೇ, ಅಂಬೇಡ್ಕರ್ ಸಾಹೇಬ್ ಆ ದಿನ ಹೊರಗಡೆ ಸ್ಕೂಲಲ್ಲಿ ಕೂತುಕೊಂಡು ಕಲಿತ ವಿದ್ಯೆ ಈ ದಿವಸ ನಮ್ಮ ನಿಮ್ಮೆಲ್ಲರ ಎಲ್ಲ ಜನರ ಮನಸ್ಸಿನಲ್ಲೂ ದೃಢವಾಗಿ ನಿಂತದೆ ಎಂಬುದಾಗಿ ಸಂವಿಧಾನ ಮೂಲಕ ನಾವು ತಿಳಿದುಕೊಳ್ಳುತ್ತೇವೆ ಪ್ರಿಯರೇ. ಅಂಬೇಡ್ಕರ್ ಸಾಹೇಬ್ ಎಲ್ಲೇ ಇದ್ದಿದ್ರೆ ಎಸ್ ಟಿ ಅವರಿಗೆ ಒಂದು ಹೋಟೆಲ್ ಬೇರೆ, ಎಸ್ ಟಿ ಅವರಿಗೆ ಒಂದು ಹೋಟೆಲ್ ಬೇರೆ, ಕ್ರಿಶ್ಚಿಯನ್ ಅವ್ರಿಗೆ ಒಂದು ಹೋಟೆಲ್ ಬೇರೆ, ಮುಸ್ಲಿಂ ಅವ್ರಿಗೆ ಒಂದು ಹೋಟೆಲ್ ಬೇರೆ, ಜನರಲ್ ಅವ್ರಿಗೆ ಒಂದು ಹೋಟೆಲ್ ಬೇರೆ. ನೀರು ಹರಿದು ಹೋದ ಎಲ್ಲಿಂದ? ಒಂದು ಹೊಳೆಯಿಂದ ಅಲ್ವಾ? ಅದು ಮರ್ತ್ಬಿಟ್ರು. ಗಾಳಿ ಸೇವಿತ ಗಾಳಿ ಸೇವಿಸುತ್ತೆ ಅದು ಒಂದೇ ಅಲ್ವಾ ಗಾಳಿ, ಅದನ್ನು ಮರ್ತ್ಬಿಟ್ರು. ಈ ಸಮಾಜದ ಸ್ಥಿತಿಗತಿಯನ್ನು ಬದಲಾಯಿಸಲಿಕ್ಕೆ ಬಂದಿದೆ ಅಂಬೇಡ್ಕರ್ ಸಾಹೇಬ್. ನಮ್ಮ ನಿಮ್ಮೆಲ್ಲರೂ ಇವತ್ತಿನ ಒಂದು ದಿವಸ ಈ ಚೇರ್ ಮೇಲೆ ಕೂತ್ಕೊಂಡು ಸನ್ಮಾನ ಮಾಡಿಸ್ಕೊತಾ ಇದ್ದೇವೆ ಅಂದ್ರೆ ಅಂಬೇಡ್ಕರ್ ಸಾಹೇಬ್ ಕೊಟ್ಟಂತ ಭಿಕ್ಷೆ. ಅಂಬೇಡ್ಕರ್ ಸಾಹೇಬ್ ಕೊಟ್ಟಂತ ಅದು ಭಿಕ್ಷೆ. ಅಂಬೇಡ್ಕರ್ ಸಾಹೇಬ್ ಇರಲಿಲ್ಲ ಅಂದ್ರೆ ಯಾರಿಗೆ ವೋಟರ್ I D card ಸಿಗ್ತಿಲ್ಲ. ನೀವು ಪ್ರಜಾಪ್ರಭುತ್ವದಲ್ಲಿ ಭಾಗವೇ ಇರ್ತಿಲ್ಲ. ಕೂಲಿ ಮಾಡೋ ಕೂಲಿನ ಮಾಡ್ಬೇಕಾಗ್ತಿತ್ತು, ಯಾವುದೋ ಪ್ರತಿನಿಧಿ ಆಗ್ತಿರ್ಲಿಲ್ಲ. ಮಣ್ಣು ಮಣ್ಣು ಹೊರ ಮಣ್ಣು ಹೊರಬೇಕಾಗಿತ್ತು, ಯಾರು ಸರ್ಕಾರಿ ಜಾಬ್ ಮಾಡೋಕ್ಕಾಗ್ತಿರ್ಲಿಲ್ಲ. ಕಲ್ಲು ಕಲ್ಲು ಹೊಡೆಯವನು ಆಗ್ಬೇಕಾಗಿತ್ತು, ಯಾವ ಉದ್ಯೋಗದಲ್ಲಿ ಅವನಿಗೆ ಅವಕಾಶ ಇರಲಿಲ್ಲ. ಒಂದ್ ವೇಳೆ ಹೋರಾಟಗಾರ ಅಂದ್ರೆ ರಾಜಕೀಯ ಪ್ರವೇಶವಾಗಿರಲಿಲ್ಲ. ಇವತ್ತಿನ ದಿವಸ ಅಂಬೇಡ್ಕರ್ ಸಾಹೇಬ್ ಕೊಟ್ಟಂತ ಸಂವಿಧಾನದಲ್ಲಿ Karnataka ಸರ್ಕಾರ ರಾಜ್ಯದಲ್ಲಿ ಐವತ್ತೈದು ಎಂ ಎಲ್ ಎಗಳು ಐವತ್ತು. ಅದಕ್ಕೆ ಬಂಧುಗಳೇ, ನೀವು ಅರ್ಥ ಮಾಡ್ಕೊಂಡ್ರೆ ದೈಹಿಕವಾಗಿ ಬದಲಾಗ್ರಿ, ಮಾನಸಿಕವಾಗಿ ಬದಲಾಗ್ರಿ, ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಳಿ. ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ನಿಮ್ಮ ಮಕ್ಕಳ ಉತ್ತೇಜನಕ್ಕಾಗಿ ನೀವು.
ಬದಲಾಗಿ ಆಗ ಈ ದೇಶಕ್ಕೆ ಅಂಬೇಡ್ಕರ್ ಕೊಟ್ಟ ಸಂವಿಧಾನ, ಹೌದು, ನನ್ನ ಮಕ್ಕಳು ಇಂದು ಬದಲಾಗಿದ್ದಾರೆ, ನನ್ನ ಮಕ್ಕಳು ಇಂದು ಬದಲಾಗಿದ್ದಾರೆ ಎಂದು ಅಂಬೇಡ್ಕರ್ ಸಾಹೇಬರು ಖುಷಿ ಪಡುವಂತಹ ಕೆಲಸ ನೀವು ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ ಬಂಧುಗಳೇ. ಬೇರೆ ತಾಲೂಕು ಅಧ್ಯಕ್ಷರಾದ್ರೆ ಅಷ್ಟೇ ಮೀಸಲಲ್ಲ, ಜಿಲ್ಲಾಧ್ಯಕ್ಷರಾದ್ರೆ ಅಷ್ಟೇ ಮೀಸಲಲ್ಲ. ಅಧ್ಯಕ್ಷರಿರುವವನು ನಮ್ಮ ಆಳಾಗಿರ್ಬೇಕು, ಅಧ್ಯಕ್ಷರಾಗಿರುವವರು ನಮ್ಮ ಆಳಾಗಿರ್ಬೇಕು ಬಂಧುಗಳೇ. ನಾವು ಅವರು ಆಳಲ್ಲ. ಯಾಕಂದ್ರೆ ನನ್ನ ಸೇವಕ ಅಧ್ಯಕ್ಷ ಯಾಕೆ ಯಾಕೆ ಮಾಡಿರ್ತೀವಿ ಅಂದ್ರೆ ನಮ್ಮ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ನಮ್ಮ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು, ನಮ್ಮ ಹಾವು ಭಾವಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಜೊತೆಗೆ ನಿಲ್ಲುವವನೇ ಅಧ್ಯಕ್ಷ. ಸೂಟು ಬೂಟು ಪ್ಯಾಂಟು ಹಾಕೊಂಡು ನೀಟಾಗಿ ಹೋಗಿ ಅವರಿಂದ ನಾವು ಅರಿಯೋದಲ್ಲ. ನಮ್ಮ ಅಧ್ಯಕ್ಷ ನಮ್ಮನ್ನ ರಕ್ಷಿಸುವವನೇ ನಮ್ಮ ಅಧ್ಯಕ್ಷ. ಒಬ್ಬ ಸೈನಿಕ ನೋಡಿ.
ಆರ್ಥಿಕ ಸಮಸ್ಯೆ ಇರ್ಬೋದು, ಮತ್ತೆ ಯಾರು ಪ್ರೋತ್ಸಾಹ ಕೊಡೋದಿಲ್ಲ, ಹೀಗೆ ಹಲವಾರು ಸಮಸ್ಯೆಗಳಾಗ್ತವೆ. ಹಾಗಾಗಿ ದಯವಿಟ್ಟು ನೀವು ಎಲ್ಲ ಏನು ಎಲ್ಲ ಕಡೆಯಿಂದ ಪದಾಧಿಕಾರಿಗಳು ಬಂದಿದ್ರ ಇಲ್ಲಿಂದ, ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ದಯವಿಟ್ಟು ನಿಮ್ಮಲ್ಲಿರ್ತಕ್ಕಂಥ ಕಾಲೋನಿಗಳಲ್ಲಿ, ನಿಮ್ಮಲ್ಲಿರ್ತಕ್ಕಂಥ ಒಂದು ಏರಿಯಾಗಳಲ್ಲಿ ಇರ್ತಕ್ಕಂಥ ಮಕ್ಕಳುಗಳು ಶೈಕ್ಷಣಿಕ ಚಟುವಟಿಕೆಗಳಿಂದ ಹಿಂದುಳಿದವರೇ, ಶಾಲೆಗೆ ಹೋಗ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಅವ್ರನ್ನ ಆದಷ್ಟು ನೀವು ಅವ್ರಿಗೆ ಒಂದು ಉತ್ತೇಜನ ಪ್ರೋತ್ಸಾಹ ರೀತಿ ಕೊಟ್ರೆ ಅವ್ರಿಗೆ ತಿಳುವಳಿಕೆ ಏನಂದ್ರೆ ಖಂಡಿತ ಒಂದು ಅಟ್ಲೀಸ್ಟ್ ಹತ್ತನೇ ಕ್ಲಾಸ್ ಆದ್ರೂ ಒಂದ್ ರೀತಿ ಇದು ಮಾಡಿದ್ರೆ ಎಲ್ಲೊಂದ್ ಕಡೆ ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲಲಿಕ್ಕೆ, ಒಂದ್ ರೀತಿ ಸಮಾಜದಲ್ಲಿರ್ತಕ್ಕಂಥ ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ಲಿಕ್ಕೆ ಒಂದ್ ರೀತಿ ಒಂದು ಜ್ಞಾನ ಬರ್ತದೆ. ಹಾಗಾಗಿ ದಯವಿಟ್ಟು ತಾವೆಲ್ಲ ದಯವಿಟ್ಟು ಈ ಕೆಲಸ ಮಾಡಿದ್ರೆ ಎಷ್ಟೋ ಒಂದ್ ರೀತಿ ಸಮಾಜ ಸುಧಾರಣೆ ಆಗುತ್ತೆ, ನಾವೆಲ್ಲರೂ ಇನ್ನ ಸಮಾನತೆಯಿಂದ ಬಾಳ್ಬೋದು ಅಂತ ಹೇಳ್ಬಿಟ್ಟು ಒಬ್ಬ ಪತ್ರಕರ್ತನಾಗಿ ನನ್ನ ಅನಿಸಿಕೆ. ಹಾಗಾಗಿ ನಿಮ್ಗೆಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಮತ್ತೆ ನನ್ನಿಂದ ವಿಶೇಷವಾಗಿ ಈ ಕಡೆ ಭಾಗದಲ್ಲಿ ಒಬ್ಬ ಪತ್ರಕರ್ತಾಗಿ ನಿಮ್ಮ ಸಂಘಟನೆಗೆ ಸದಾ ನಿಮ್ಗೆ ಪ್ರೋತ್ಸಾಹ ಸಪೋರ್ಟ್ ಇರುತ್ತೆ. ನಿಮ್ದು ಯಾವುದೇ ಹೋರಾಟಗಳಿಗೆ ಕರೀರಿ ತಾಲೂಕು ಅಧ್ಯಕ್ಷರುಗಳೇ, ಮತ್ತೆ ಎಲ್ಲ ಪಾಪ ಅವರು ನಮ್ಮ ಎಲ್ಲ ಹೊಸಮನಿಯವರು ನೋಡ್ಕೊಂಡ್ರೆ ಅವರೇನು ದೊಡ್ಡ ವ್ಯಕ್ತಿ ಅಲ್ಲ, ಪಾಪ ರಾಜ್ಯಾಧ್ಯಕ್ಷ ಇರ್ಬೋದು, ತುಂಬಾ ಬಡ ಕುಟುಂಬ, ಪಾಪ ಅವ್ರ ಮನೆಗೆ ಹೋಗಿದ್ದೀನಿ ನಾನು ನಿಜವಾಗ್ಲೂ. ಪಾಪ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅವರು ಸಹ ಶೋಷಣೆ ನೋಡ್ಕೊಂಡೆ, ದಿನನಿತ್ಯ ಶೋಷಣೆ ನೋಡ್ಕೊಂತಾನೆ ಅವರು ಬೆಳೀತಾ ಇದ್ದಾರೆ, ನೋವಲ್ಲಿ ನರಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ತನ್ನ ಇದ್ ಮಾಡ್ಕೊಂಡು ನಮ್ಮ ಕಟ್ಟಿ ಮನೆ ಇರ್ಬೋದು, ಅವ್ರು ಇರ್ಬೋದು, ಯಾಕೆ ಇವತ್ತು ಸಂಘಟನೆ ಮಾಡೋರ್ಗೆಲ್ಲ ಏನಪ್ಪಾ ಅಂತಂದ್ರೆ ಇವಕ್ಕೇನು ಬುದ್ಧಿ ಇಲ್ಲ ಅಂತಾರೆ. ಇಂತಹ ಸಂದರ್ಭದಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಬೈಗಳನ್ನ ಇದ್ ಮಾಡ್ಕೊಂಡು ಒಂದು ಸಂಘಟನೆ ಮಾಡ್ತಾವ್ರಲ್ಲ, ನೀವೆಲ್ಲ ಬೆಳಿಬೇಕು, ಸಂಘಟನೆ ಬೆಳಿಬೇಕು, ನೀವೆಲ್ಲ ನಾಯಕರುಗಳಾಗಬೇಕು ಅಂತ ಹೇಳ್ಬಿಟ್ಟು ಅದು ದೊಡ್ಡತನ ಆಯ್ತಾ.
ಹಾಗಾಗಿ ತಾವೆಲ್ಲರೂ ಸಹ ಇದನ್ನ ಒಂದು ಬುನಾದಿ, ಇದನ್ನೆಲ್ಲ ಇದೊಂದು ವೇದಿಕೆ ಸಿದ್ಧ. ನಿಮ್ಮ ಸಂಘಟನೆಯ ಒಂದು ರೀತಿ ಶಾಖೆ ಒಂದು ರೀತಿ ಖಾನಾಪುರದಲ್ಲಿ ಉದ್ಘಾಟನೆ ಆಗಿದೆ.
ಹೌದು ಸರ್, ನಮಗೆ ಬಹಳ ಇವತ್ತಿನ ಸಂತೋಷದ ದಿನ. ಮತ್ತು ಈ ದಿವಸ ನಾವು ಖಾನಾಪುರ ತಾಲೂಕಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿ ಎಸ್ ಸಿ ಎಸ್ ಟಿ ಸಂಘಟನೆ ಶಾಖೆಯನ್ನ ನಾವು ಈ ದಿವಸ ಉದ್ಘಾಟನೆ ಮಾಡಿದ್ದೀವಿ. ಅದ್ರ ಜೊತೆಗೆ ಇಲ್ಲಿರುವಂತ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಮತ್ತು ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಸಹಯೋಗದೊಂದಿಗೆ ನಾವು ಇವತ್ತು ರಾಜ್ಯ ಸಮಿತಿಯವರು ಎಲ್ಲರೂ ಸೇರಿಕೊಂಡು ಈ ದಿವಸ ಖಾನಾಪುರ, ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ನಾವು ನಮ್ಮ ಸಂಘಟನೆ ಶಾಖೆಯನ್ನ ಉದ್ಘಾಟನೆ ಮಾಡಿದ್ದೇವೆ. ಅದರ ಜೊತೆಗೆ ಇನ್ನೊಂದು ಖುಷಿ ಏನಂದ್ರೆ, ಎಲ್ಲರೂ ಸಂತೋಷದಿಂದ ಈ ದಿವಸ ಈ ಒಂದು ಆ ಸಂಘಟನೆ ವಿಚಾರವಾಗಿ ಹಂಚಿಕೊಂಡಿದ್ದು ಬಹಳ ಸಂತೋಷವಾಗಿದೆ. ಇದು ರಾಜ್ಯಾದ್ಯಂತ ಮತ್ತು ಜಿಲ್ಲಾದ್ಯಂತ ಇದು ಹಬ್ಬಿಕೊಂಡು ಆ ಒಂದು ಸಂಘಟನೆ ವಿಚಾರದಲ್ಲಿ ಮುಂದೆ ಹೋಗ್ಬೇಕಂತ ಹೇಳಿ ನಮ್ಮ ಎಲ್ಲಾ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು ಮತ್ತು ಈ ಖಾನಾಪುರ ತಾಲೂಕು ಅಧ್ಯಕ್ಷರ ಒಂದು ಮನೋಭಾವನೆಯನ್ನ ನಾವಿಂದು ಅರ್ಥ ಮಾಡಿಕೊಂಡಿದ್ದೇವೆ ಅಂತ ಹೇಳಿ.
ಇವತ್ತಿನ ದಿವಸ ನಮ್ಮ ಖಾನಾಪುರ ತಾಲೂಕಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಸೇವಾ ಸಮಿತಿ ಸಂಘಟನಾ ಉದ್ಘಾಟ ಎಸ್ ಸಿ ಎಸ್ ಟಿ ಸಂಘಟನಾ ಉದ್ಘಾಟನೆ ಇದೆ. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ರಾಜ್ಯ ಉಪಾಧ್ಯಕ್ಷರು ಪ್ರಕಾಶ್ ಖಾನಾಪುರಿ ಇವರೆಲ್ಲ ಮತ್ತು ನಮ್ಮೆಲ್ಲ ಬಂದಿದ್ದ ಕಾರ್ಯಕರ್ತರು. ಖಾನಾಪುರದಲ್ಲಿ ತುಂಬಾ ಸಮಸ್ಯೆ ಇದೆ ನಮ್ಮ ಎಸ್ ಸಿ ಎಸ್ ಟಿ. ಇವು ನಮ್ಮ ಪ್ರಥಮ ಬಾರಿಗೆ ನಮ್ಮ ಖಾನಾಪುರದಲ್ಲಿ ಇವಾಗ ಸಂಘಟನೆ ಉದ್ಘಾಟನೆ ಆಗಿದೆ. ಇನ್ನು ಮುಂದೆ ಎಲ್ಲರೂ ಒಕ್ಕಟ್ಟಾಗಿ ಯಾವ ಸಮಸ್ಯೆ ಇದ್ದರೂ ಎಲ್ಲ ಪರಿಹಾರ ಮಾಡೋಣ ಅಂತ ಒಂದೆರಡು ಮಾತು ಹೇಳ್ತೇನೆ. ಜೈ ಭೀಮ್.
ಜೈ ಭೀಮ್.
ಇವತ್ತಿನ ದಿನ ನಾನು ಹೇಳೋದೇನೆಂದರೆ, doctor Ambedkar S C S T ಸೇವಾ ಸಮಿತಿ ಯುವ ಘಟಕ ರಾಜ್ಯಾಧ್ಯಕ್ಷ ಆದ ನಾಗರಾಜ್ ಕಟ್ಟಿಮನಿ ಆದ ನಾನು ಇವತ್ತಿನ ದಿನದಲ್ಲಿ ಖಾನಾಪುರ ತಾಲೂಕು ಖಾನಾಪುರದಲ್ಲಿ ಬೆಳಗಾವಿ ಜಿಲ್ಲೆ ಇಲ್ಲಿ ಒಂದು ಎಸ್ ಸಿ ಎಸ್ ಟಿ ಸೇವಾ ಸಮಿತಿ ಒಂದು ಪದಾಧಿಕಾರಿಗಳ ಆಯ್ಕೆ ಆಗಲಿ, ಒಂದು ಜಿಲ್ಲಾ ಅಧ್ಯಕ್ಷರ ಆಯ್ಕೆ ಆಗಲಿ, ತಾಲೂಕು ಅಧ್ಯಕ್ಷರ ಆಯ್ಕೆ ಆಗಲಿ, ನಾವು ಇವತ್ತು ಒಂದು ಸಂಘಟನೆ ಮಾಡಿ ಒಂದು ಅವ್ರಿಗೆ ಒಂದು I D card ಕೊಡುವಂಥ ಮುಖಾಂತರ ಸಂಘಟನೆ ಚಟುವಟಿಕೆ ಯಾವ ಥರ ಮಾಡಬೇಕು ಅಂತ ಸಲಹೆ ಸೂಚನೆ ಕೊಟ್ಟು ಇಡೀ ಈ ಖಾನಾಪುರ ಅಲ್ಲ, ಇಡೀ ರಾಜ್ಯಾದ್ಯಂತ ಇದು ಸಂಘಟನೆ ಬೆಳವಣಿಗೆ ಶಕ್ತಿ ಕೊಡುವ ಅಂತ ಹೇಳಿ ನಾವು ಎಲ್ಲ ಈ ನಮ್ಮ ಪದಾಧಿಕಾರಿಗಳಿಗೆಲ್ಲ ನಾವು ಉತ್ಸವ ತುಂಬಿ ಇವತ್ತಿನ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಿದ ಈ ಖಾನಾಪುರ ಜನಕ್ಕೆ ಜನತೆಗೆ ಈ ನಮ್ಮ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರಾದ ಪ್ರಕಾಶ್ ಖಾನಾಪುರಿ ಅವರಿಗೆ ಮತ್ತು ಉಪಾಧ್ಯಕ್ಷರಾದ ಅವ್ರಿಗೂ ಅವರು ಇವ್ರಿಗೆ ಅವ್ರಿಗೂ ಧನ್ಯವಾದ ತಿಳಿಸ್ತಾ, ಇವತ್ತಿನ ದಿನದಲ್ಲಿ ಎಲ್ಲ ಒಗ್ಗೂಡಿ ನಾವು ಸಂಘಟನೆ ಮಾಡಿದ್ವಿ. ಇಡೀ ರಾಜ್ಯದಂತ ಹೋರಾಟ ಮಾಡೋಕು, ಎಸ್ ಸಿ ಎಸ್ ಟಿ ಜನರಿಗೆ ಅನ್ಯಾಯ ಆಗೋದ್ರಿಂದ ನಾವು ತಡೆಗಟ್ಟೋಣ ಅಂತ ನಿಟ್ಟಿನಲ್ಲಿ ಇವತ್ತು ನಮ್ಮದು ಸಂಘಟನೆಯನ್ನು ಕಟ್ಟಿದ್ದಕ್ಕೆ ಅವರೆಲ್ಲ ಸಹಕಾರ ಮಾಡಿದ್ದಕ್ಕೆ ಇವರಿಗೆಲ್ಲ ಖಾನಾಪುರ ಜನರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ.
ಇವತ್ತು ಸಂಘಟನಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿ ಎಸ್ ಎಸ್ ಟಿ ಸಂಘಟನೆ ಹೋರಾಟ ಮುಂದೆ ಚ ತಾಲೂಕು ಅಧ್ಯಕ್ಷರು, ನಾವು ಜಿಲ್ಲಾ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಎಲ್ಲರೂ ಸೇರಿ ಸಂಘಟನೆ ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ಜೈ ಭೀಮ್.
ಒಟ್ಟಾರೆ ಅದ್ದೂರಿಯಾಗಿ ಈ ಸಂಘಟನೆಯ ಖಾನಾಪುರ ನೂತನ ಶಾಖೆ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.